ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಹದಿನೆಂಟು. ಮನೆಗೆ ಬಂದ ಧೃತಿ ಬಹಳವೇ ನೊಂದಿದ್ದಳು. ಅವಳ ಮನಸ್ಸು ಒಂದು ದಿನವಾದರೂ ತಿಳಿ ಆಗಿರಲೇ ಇಲ್ಲ. ರಜತ್ ಕಣ್ಣೆದುರಿದ್ದರೂ ಸಹ ನಿರ್ಲಕ್ಷ್ಯ ತೋರುತ್ತಿದ್ದಳು. ಮುಂದೆ ರಜತ್ ಬೈಕ್ ತಿರಸ್ಕರಿಸಿ ಬಸ್ಗಾಗಿ ಬಸ್ ಸ್ಟಾಪ್ ಬಳಿ ನಿಂತಿದ್ದಳು. ಏನಮ್ಮ ಧೃತಿ, ಈ ಅಣ್ಣನನ್ನ ಮರ್ತಿರೋ ಹಾಗೆ ಇತ್ತ ಕಡೆ ಬರಲೂ ಇಲ್ಲ, ನಾನು ಮಾತಾಡಿಸಿದ್ರು ಮಾತಾಡಲಿಲ್ಲ ಎಂದು ಬೇಸರದಿ ಹೇಳಿದರು ಶಿವಣ್ಣ. ಹಾಗೇನಿಲ್ಲ ಶಿವಣ್ಣ, ಹೀಗೆ ಏನೋ ಎಂದು ನಿಖಿಲ್ನನ್ನ ನೋಡಿದಳು. ಅವ ಇನ್ನೂ ಎದ್ದಿರಲಿಲ್ಲ. ಧೃತಿ, ನಿನಗೊಂದು ವಿಚಾರ ಹೇಳಬೇಕಾಗಿತ್ತು, ಬಾ ಒಳಗೆ ಎಂದು ಕರೆದರು ಕುಸುಮ. ಏನು ಹೇಳಿ ಅತ್ತಿಗೆ ಎಂದು ಅವರ ಹಿಂದೆಯೇ ಬಂದವಳ ಮುಂದೆ ಸಿಹಿಳಿದರು. ಆಶ್ಚರ್ಯದಿಂದ ಅವರ ಮುಖವನ್ನೇ ನೋಡಿದವಳಿಗೆ ತನ್ನ ಒಂದು ಕೈ ಹೊಟ್ಟೆ ಮೇಲಿಟ್ಟು ಇನ್ನೊಂದು ಕೈಯಲ್ಲಿ ಮೂರು ಎಂದು ಸನ್ನೆ ಮಾಡಿದರು. ಅಷ್ಟೇ, ನಮ್ಮ ಧೃತಿ ಅವರ ಕೈ ಹಿಡಿದು ಎರಡು ಸುತ್ತು ಸುತ್ತಿಸಿ, ಎಂಥ ಖುಷಿ ವಿಚಾರ ಹೇಳಿದರೆ ಅತ್ತಿಗೆ, ಲವ್ you ಎಂದು ಸಿಹಿಯನ್ನು ಅವಳು ತಿಂದು ಅವರಿಗೂ ತಿನ್ನಿಸಿ ಹೊರಬಂದಳು. ಏನು ಶಿವಣ್ಣ, ಏನು ವಿಷಯ ಕೇಳಿಬಿಟ್ಟೆ ಎಂದು ಅವರ ಎದಿರು ನಿಂತಳು ಧೃತಿ. ಅದಾಗಲೇ ಚಿಂತೆ ದೂರಾಗಿ ಹಳೆಯ ಧೃತಿ ಬಂದಿದ್ದಳು. ಏನೋ ಬಿಡಮ್ಮ, ನಮ್ಮಂಥವರ ಖುಷಿಯನ್ನು ಹಂಚಿಕೊಳ್ಳೋಕ್ಕೂ ಯಾರೂ ಇಲ್ಲ, ಕುಸುಮ ಇದೇ ವಿಚಾರಕ್ಕೆ ಬೇಸರ ಪಟ್ಟಿದ್ದಾಳೆ ಎಂದವ ತನ್ನ ಕೆಲಸ ಮುಂದುವರಿಸಿದ್ದ. ಯಾಕಣ್ಣ ಏನಾಯಿತು ಎಂದಳು. ಏನಿಲ್ಲ ಬಿಡು, ಮತ್ತೊಮ್ಮೆ ಫ್ರೀ ಆದಾಗ ಹೇಳ್ತೀನಿ, ನಿನ್ನ ಬಸ್ ಬರೋ ಟೈಮ್ ಆಯಿತು ನೋಡು, ಪರಮೇಶಿಗೆ ಗ್ರಹಚಾರ ಹೇಗೆ ಬಿಡಿಸ್ತೀಯಾ ಅಂತ ಎಂದವ ಅವಳ ಮೊಗದಲ್ಲಿ ನಗು ತರಿಸಲ್ಲಿ ಗೆದ್ದಿದ್ದ. ನೋಡ್ತಿರೋಣ್ಣ, ಅವನು ನನ್ನ ಕಾಟ ಇಲ್ಲದೆ ಹಾಗೆ ಆರಾಮಾಗಿದ್ದಾನೆ ಅನ್ಸುತ್ತೆ, ಇವತ್ತು ಮಾಡ್ತೀನಿ ಎಂದವಳ ಮಾತು ಮುಗಿಯೋ ಮುನ್ನವೇ ಅವಳ ಬಸ್ ಬಂದಿತ್ತು. ಏನು ಸರ್, ನಾನು ಈ ರೂಟಲ್ಲಿ ಇದ್ದೀನಿ ಅನ್ನೋದನ್ನೇ ಮರ್ತಿರೋ ಹಾಗಿದೆ ಎಂದಳು. ಇಲ್ಲ ಕಣೆ, ನಿನ್ನ ಬಸ್ ಮಿಸ್ ಮಾಡೋಕ್ಕಾಗುತ್ತಾ ಇದೆಯಾ, ಎಲ್ಲಿಗೆ ಹೋಗಿದ್ದೆ ನಾಲ್ಕು ದಿನ ಎಂದನು ಪ್ರಾಮಾಣಿಕ ಉತ್ತರ. ಅದು ಏನೋ ಬಿಡು, ನೀನು ಹೀಗೆ ಸೆಂಟಿಮೆಂಟ್ ಆಗಬೇಡ, ನನಗೆ ಜಗಳ ಆಡೋಕೆ ಯಾರೂ ಇಲ್ಲ ಎಂದು ಬಸ್ ಹತ್ತಿದ ಪಯಣ ಸಿಟಿಯತ್ತ ಸಾಗಿತ್ತು. ಹಾಯ್ ಧ್ರು, ನಿನ್ನ ಫೋನಿಗೆ ಏನೋ ಆಗಿದೆ, ನಿನ್ನೆಯಿಂದ ಫೋನ್ ಮಾಡಿ ಸಾಕಾಯಿತು. ರಜತ್ ಸರ್ ನೀನು ಸೇಫ್ ಅಂತ ನಮಗೆ ಹೇಳಿದ್ದೆ, ಉಸಿರಾಡಿದ್ದೀವಿ, ನೀನು ಏನೋ ಹೇಳದೇ ಇದ್ದರೆ ನಮ್ಮ ಕತೆ ಏನು ಎಂದು ಒಂದೇ ಸಮನೆ ಕ್ಲಾಸ್ ತೆಗೆದುಕೊಂಡರು ಅವಳ ಗೆಳತಿಯರು. ಎಷ್ಟಾದರೂ ಜೀವದ ಗೆಳತಿಯರು ಅಲ್ಲವೇ? ನನಗೇನೂ ಆಗಿಲ್ಲ, ಸಾರಿ ಸಾರಿ ಆಯಿತಾ, ನಾನು ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಂಡೆ, ಮತ್ತೆ ಹೇಗಾಯಿತು ಹಬ್ಬ, ನನಗೇನು ತಂದ್ರಿ ಎಂದು ತನ್ನ ನೋವ ಮರೆತು ಗೆಳತಿಯರ ಜೊತೆ ಆದಳು. ಹಬ್ಬ ಸೂಪರ್ ಆಯಿತು ಕಣೆ, ನಿನಗೆ ಗೊತ್ತಿಲ್ಲದೆ ತುಂಬ ವಿಷಯ ನಡೀತಿದೆ ಗೊತ್ತಾ ಎಂದು ತನ್ನ ಮಾತು ತೆಗೆದು ಸಹನ. ಅವಳಿಗೆ ಎಲ್ಲ ಹೇಳುವವರೆಗೂ ಸಮಾಧಾನವೇ ಇರಲಿಲ್ಲ. ಏನಾಗಿರುತ್ತೆ, ಯತಿ ಇನ್ನೊಂದು ಸರಿ ಕೈ ಚಾಕು ಹಾಕ್ಕೊಂತೀನಿ ಅಂತ ಹೆದರಿಸಿ ಮನುನ ಕೋಪ ತನಿಗೆ ಮಾಡಿರ್ತಾಳೆ ಎಂದಳು ತನ್ನಗೆ. ವಾವ್, ಹೇಗೆ ಗೊತ್ತಾಯಿತು ಕೇಳಿದಳು ಸಹನ. ಹೆಂಗೆ ನಾವು ಮತ್ತೆ ಯತಿ ಮನೆಯಲ್ಲಿ ಪರೀಕ್ಷಿತ್ ಅನ್ನೊಂದು ಸಂಧ್ಯಂದು ಸೈಡಲ್ಲಿ ಲವ್ ಸ್ಟೋರಿ ಓಡ್ತಿರುತ್ತೆ ಮುಂದೆ ಅನಿತಾ ಕೇಳಿದಳು. ನಿನ್ನ ಹರ್ಷ ಕಾಂಪ್ರಮೈಸ್ ಆಗಿರ್ತೀರಾ? ವಾವ್, ಉದಾರ ತೆಗೆದಳು ಶಾಂಭು. ಧನು ಅನ್ನೋಂಗೆ ಏನೂ ಆಗಿಲ್ಲ, ಆದರೆ ಸಾನು ಮನೇಲಿ ಮದುವೆ ಮಾತುಕತೆ ನಡೀತಿದೆ. ಹ್ಞೂ ಕಣೆ, ಅದ್ಯಾರೋ ಅಭಿ ಅಂತೆ, ಅವನು ಬರ್ತಾನೆ ಭಾನುವಾರ ಪೆಚ್ಚಾಗಿ ನುಡಿದಳು ಸಹನ. ಮತ್ತೆ ನಮ್ಮ ಲಾವು ಮೇಡಮ್ ಮುಂದೆ ಹೇಳುತ್ತಿದ್ದವಳ ತಡೆದಳು ಲಾವಣ್ಯ. ಧ್ರುವ್ ಸಾಕು ಇಷ್ಟೇ, ಎಲ್ಲರಿಗೂ ಗೊತ್ತಿರೋದೆ ಎಂದಳು ತಟ್ಟನೆ. ಹೌದಾ ಎಂಬಂತೆ ಧೃತಿ ಆಶ್ಚರ್ಯ ಪಟ್ಟಳು.
ಯಾರಾದರೂ ಇನ್ಫಾರ್ಮ್ ಮಾಡಿದ್ರಾ ಹೇಗೆ ಅನುಮಾನಿಸಿದಳು ಯತಿ. ಇಲ್ಲಪ್ಪ, ನಿಮ್ಮ ಮುಖ ನೋಡಿ ತಿಳಿಯಿತು ಎಂದು ಗೆಳತಿಯರ ಮಾತು ಮುಂದುವರಿಯುವಾಗಲೇ ಪ್ರವೇಶ ಕೊಟ್ಟ ರಜತ್ ಎಂದಿನ ಗತ್ತಿನೊಂದಿಗೆ. ಹಾಯ್ ಎವ್ರಿಬಡಿ, ನಾಳೆ ಇಂಟರ್ನಲ್ಸ್ ಅಲ್ವಾ, ಸೊ ಏನಾದರೂ ಡೌಟ್ ಇದ್ದರೆ ಕೇಳಿ, this class for doubt clearing ಎಂದಾಗ ಎಲ್ಲರೂ ಗಂಭೀರವಾಗಿ ಓದಲು ಪ್ರಾರಂಭಿಸಿದರು. ಅಲ್ಲಿಂದ ಪ್ರತಿಯೊಬ್ಬ ಲೆಕ್ಚರ್ ಕೂಡ ಸಿಲೆಬಸ್ ಆಗಿಲ್ಲವೆಂದು ಕೇವಲ ಪಾಠ ಮಾಡಿದರು. ಆದರೂ ಎಷ್ಟು ಬೇಕೋ ಅಷ್ಟೇ. ಅವರ ತರಗತಿ ಮುಗಿದಾಗ ಮಧ್ಯಾಹ್ನ ಎರಡು ಗಂಟೆ ಎಂದಿನಂತೆ ಅವರು ಮನೆ ಕಡೆ ನಡೆದರೆ ಇವಳು ಸತ್ಯ ಕಡೆ ನಡೆದಳು. ಸತ್ಯದಲ್ಲಿ, ನಿಮ್ಮನ್ನು ನೀವೇನಂತ ತಿಳ್ಕೊಂಡಿದ್ದೀರ ಮಿಸ್ ಧೃತಿ? ನೀವು ಕೆಲಸಕ್ಕೆ ಸೇರಿ ಇನ್ನೂ ಒಂದು ತಿಂಗಳಾಗಿಲ್ಲ, ಆವಾಗಲೇ ಹೇಳದೆ ಕೇಳದೆ ರಜೆ ಹಾಕಿದ್ರ? ನೀವು ಕೆಲಸ ಬಿಟ್ಟು ಹೊರಡಿ ಎಂದು ಪ್ರತೀಕ್ ತುಸು ಕೋಪದಲ್ಲಿ ಹೇಳಿದ. ಸರ್ ಪ್ಲೀಸ್ ಸರ್, ಇದೊಂದು ಬಾರಿ ಕ್ಷಮಿಸಿ, ಇನ್ನೊಮ್ಮೆ ಹೀಗಾಗಲ್ಲ. ಇವತ್ತೊಂದು ಇಂಪಾರ್ಟೆಂಟ್ ನ್ಯೂಸ್ ಇದೆ ಸರ್ ಎಂದಳು ಒಂದು ನಂಬರ್ ಅವನ ಎದುರಿಗಿಟ್ಟು. ಏನಿದು ಎಂದ. ಸರ್, ಡಿವೈಎಸ್ಪಿ ರಾಜಶೇಖರ್ ಮಗಳು ಧೃತಿ ಕಿಡ್ನಾಪ್ ಮಾಡಲು ಹೇಳಿದ್ದು ಇದೇ ವ್ಯಕ್ತಿ ಸರ್ ಎಂದಳು. ನಿಮಗೆ ಹೇಗೆ ಗೊತ್ತು ಎಂದನೇ ಹೊರತು ನೀನೇ ಅವಳು ಎನ್ನಲಿಲ್ಲ. ಸರ್, ಬಲ್ಲ ಮೂಲಗಳಿಂದ ಮಾಹಿತಿ ಲಭಿಸಿದೆ ಎಂದಳು. ಸರಿ ಮತ್ತೆ ಹೀಗೆ ಮಾಡಬೇಡಿ ಎಂದು ಇನ್ನೊಮ್ಮೆ ಎಚ್ಚರಿಕೆ ನೀಡಿ ಹೊರಕಳುಹಿಸಿದ. ಹಲೋ ರಜತ್, ಧೃತಿ ಬಂದಿದ್ಲು ಕಣೋ, ಯಾವುದೋ ನಂಬರ್ ಕೊಟ್ಟು ಇದೇ ನಂಬರ್ನಿಂದ ಕಿಡ್ನಾಪ್ ಕಾಲ್ ಹೋಗಿದ್ದು ಎಂದಳು. ನಾನು ನೀ ಹೇಳಿದ ಹಾಗೆ ಸ್ವಲ್ಪ ದಬಾಯಿಸಿದೆ ಪಾಪ ಎಂದನು ಧೃತಿ ಹೊರ ನಡೆದ ತಕ್ಷಣ. ನೀನು ಅವಳನ್ನು ಏನೂ ಕೇಳದೆ ಇದ್ದಿದ್ದರೆ ಅನುಮಾನ ಬರ್ತಿರ್ಲಿಲ್ವಾ ಮಗ, ಅದಕ್ಕೆ ಹೇಳಿದೆ. ನಮ್ಮ ಹುಡುಗಿಗೆ ಯಾರಾದರೂ ದಬಾಯಿಸಿದರೆ ನಾನು ಬಿಡ್ತೀನಾ, ಆ ನಂಬರ್ ಸೆಂಡ್ ಮಾಡು ಎಂದ. ಲೋ ಮಗ, ಬರೀ ನಿಮ್ಮ ಹುಡುಗಿ ಬಗ್ಗೆನೇ ತಲೆ ಕೆಡಿಸ್ಕೊಬೇಡ, ನಮ್ಮ ಹುಡುಗಿ ಅಣ್ಣ ಅಂತ ಅಷ್ಟು ಪ್ರೀತಿ ಮಾಡ್ತಾಳೆ, ಅವಳ ಪ್ರೀತಿ ಮಾತಾಡು ಎಂದು ಫೋನ್ ವರ್ಷಾಳ ಕೈಗಿಟ್ಟ. ಸಾರಿ ಕಣೋ, ಅದು ಧೃತಿ ಟೆನ್ಷನಲ್ಲಿ ನಿನ್ನ ಜೊತೆ ಮಾತಾಡೋಕ್ಕಾಗಿಲ್ಲ ಎಂದು ಕ್ಷಮೆ ಕೋರಿದ. ಇರಲಿ ಬಿಡಿ ಬ್ರದರ್, ಧೃತಿ ನೋಡ್ಕೊ, ಅವಳಿಗೆ ತಾನಾಗಿರೋದೆ. ಸುಳ್ಳಿನ ಗಾಜಿನ ಮನೆಯಲ್ಲಿ ಎಷ್ಟು ತಿಳಿಯುವ ಮೊದಲು ಎಲ್ಲ ಸರಿ ಮಾಡು ಎಂದವಳು ಹೂಗುಟ್ಟಿದ. ಕುಶಲೋಪಕರಿ ಮುಗಿಸಿ ಕರೆ ತುಂಡರಿಸಿದ. ಸಂಜೆ ಐದು ಗಂಟೆ. ಬಸ್ ಬರುವುದು ಇನ್ನೂ ತಡವಿದೆ. ಆದರೆ ಬಸ್ ನಿಲ್ದಾಣದಲ್ಲಿ ನಿಂತಿರುವ ಧೃತಿ ಇವಾಗ ಒಂಟಿ ತಲೆಯಲ್ಲೇ ಏನೇನೋ ತುಂಬಿಕೊಂಡಳು ಎಚ್ಚರಿಸಿದ್ದು ಬುಲೆಟ್ ಸದ್ದು. ಒಮ್ಮೆ ಅವನತ್ತ ನೋಡಿದರೂ ನೋಡದ ಹಾಗೆ ಮೂತಿ ತಿರುವಿ ನಿಂತಳು. ಸದ್ದು ಇನ್ನೂ ಹೆಚ್ಚಾಗಿತ್ತು. ಧೃತಿ, ಬಸ್ ಬರುವುದರೊಳಗೆ ಮನೆ ತಲುಪುತ್ತೇವೆ, ಬಾ, ಸಮಯವಾಯಿತು ಎಂದ. ನನಗೆ ಬರುವುದು ತಿಳಿದಿದೆ ಎಂದು ಅವನಷ್ಟೇ ಗಂಭೀರವಾಗಿ ನುಡಿದಳು. ಬಾ ಎಂದು ತುಸುಗತ್ತಿನಿಂದ. ಬರಲ್ಲ ಹೋಗಯ್ಯ ಎಂದವಳ ಮುಖ ಆಶ್ಚರ್ಯದಿಂದ ನೋಡಿದಾಗ ಶಾಕ್ ಆಯಿತು. ಆಗಲೇಬೇಕು ಆಗಲೇ ಅಂತ ತಾನೇ ನಿನ್ನೆಯಿಂದ ಅವಾಯ್ಡ್ ಮಾಡಿದ್ದು. ನಿನ್ನ ಬೇಸರ ಆಗಿದ್ದು ನಿಜಾನೇ, ಆದರೆ ನಾನು ಹಳೆ ಫಾರಮ್ಗೆ ಬಂದಿರೋದು ಅಷ್ಟೇ ನಿಜ ಎಂದವಳ ಡೈಲಾಗ್ ರವೀಶ್ ಸಂಕರ್ ಕೇ ಹೇಳಿದರೆ ಹೊಟ್ಟೆ ಹಿಡಿದು ನಗುತ್ತಿದ್ದರು. ಆದರೆ ಅವಳೆದುರಿದ್ದದ್ದು ರಜತ್ ಪಟೇಲ್. ಅದು ನನಗೆ ಗೊತ್ತಿದೆ, ಇವಾಗ ಬೈಕ್ ಹತ್ತಿದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದು ರಜತ್ ಕೋಟೆ. ಅವಳಿಗೆ ಟಕ್ಕರ್ ಕೊಟ್ಟವನ ಮಾತಿಗೆ ಗಂಭೀರತೆ ಅರೆತ ಹುಡುಗಿಯ ಮುಖ ಉಬ್ಬಿಸಿ ಬೈಕ್ ಏರಿತು. ಆದರೆ ಕುಳಿತಿದ್ದು ಸೀದಾ ಅಲ್ಲ, ಉಲ್ಟಾ. ಬಹುಶಃ ಎಸ್ ಸರ್ ರಾಮಾಚಾರಿ ನೋಡಿ ಪ್ರೇರೇಪಿತಳಾಗಿದ್ದಳೇನೋ. ಜೊತೆಗೆ ಮನದಲ್ಲೇ ಸಹಸ್ರ ನಾಮಾಚರಣೆ.
ಮೌನದ ನಡುವೆ ಸಾಗಿತ್ತು ಪ್ರಯಾಣ. ಒಂದರ್ಧ ಗಂಟೆ ಇಬ್ಬರಲ್ಲೂ ಮಾತಿಲ್ಲ. ಕೊನೆಗೆ ಎಚ್ಚೆತ್ತ ಹುಡುಗಿ ತಲೆಗೆ ಹೊಳೆಯಿತು, ಇಂದು ನಮ್ಮೂರ ರಸ್ತೆಯಲ್ಲ ಎಂದು. ಅಲ್ಲಿಯವರೆಗೂ ಕೇವಲ ಮರಗಿಡ ನೋಡುತ್ತಿದ್ದಳೇನೋ. ಹೇ ಎಚ್ ಪಿ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ, ನಿಲ್ಲಿಸಿ ಬೈಕ್ನ ಎಂದು ಕಿರುಚಿದಳು ಅವನು ಕಿವುಡನಂತೆ. ರೀ ಎಸ್ ಪಿ, ನಿಮಗೆ ಹೇಳ್ತಿದ್ದೀನಿ, ನನಗೆ ಜಗಳ ಆಡೋ ಮೂಡಿಲ್ಲ, ನಿಲ್ಲಿಸಿ ಬೈಕ್ನ ಅಬ್ಬರಿಸಿದಳು. ಅತ್ತ ಕಡೆಯಿಂದ ನೋ ರಿಯಾಕ್ಷನ್. ರೀ ನಿಮಗೆ ಹೇಳ್ತಿರೋದು, ನನಗೆ ಓದ್ಕೊಳ್ಳೋಕಿದ್ದಿದೆ ಪ್ಲೀಸ್, ಈ ಬಾರಿ ಮೃದುವಾಗಿತ್ತು ಅವಳ ಧ್ವನಿ. ನನ್ನ ಮೇಲೆ ನಂಬಿಕೆ ಇದೆ ತಾನೆ ಕೇಳಿದವ. ಹಾಂ ಇದೆ ಎಂದು ಅಷ್ಟೇ ಮೃದುವಾಗಿ ಹೇಳಿದಳು. ಹಾಗಿದ್ದರೆ ಇನ್ನಿಪ್ಪತ್ತು ನಿಮಿಷ ಸುಮ್ಮನೆ ಕೂರು ಎಂದವನ ಮಾತಿಗೆ ಕೋಪ ಬಂದರೂ ತೋರ್ಪಡದೆ ಕುಳಿತಳು. ಹತ್ತು ನಿಮಿಷಗಳ ನಂತರ ತರುವಾಯ ಬೈಕ್ ನಿಂತು ಸಮುದ್ರದ ದಡದಲ್ಲಿ. Wow S P, thank you so much, ನನಗೆ ಈ ಸರ್ಪ್ರೈಸ್ ತುಂಬ ಇಷ್ಟ ಆಯಿತು ಎಂದವಳು ಖುಷಿಗೆ ಎದುರಿದ್ದವನ ತಬ್ಬಿಯೇ ಬಿಟ್ಟಳು. ಆದರೆ ನಮ್ಮ ಹುಚ್ಚು ಪಟೇಲನ ಗತಿ? ನಿನಗೆ ಸನ್ಸೆಟ್ ನೋಡೋದಿಷ್ಟ ಅಲ್ವಾ, ಅದಕ್ಕೆ ಕರ್ಕೊಂಡು ಬಂದೆ ಎಂದು ತಬ್ಬಿದವಳ ದೂರ ನಿಲ್ಲಿಸಿದ. Thanks again ಎಂದಳು. ನೀರಿಗಿಳಿದೇ ಬಿಟ್ಟಳು ಚಿಕ್ಕ ಮಗುವಿನ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.